ನಾವು ನಿನ್ನೆ ನೀವು ಬರ್ದಾರಂತ ನಾವು ಅಷ್ಟು ಕಳಿಸೀವ್ರಿ. ಅದು ಕಳಿಸಿದ ಏನ್ರಿ, ಅದನ್ನ
ಅಲ್ಲ, ನಾವು ಬರೀ ಅದು ಯಾರು ಬ ನಾನು ನಾವು ಬರೆದಿಲ್ಲ.
ಇಲ್ಲಿ ನೋಡ್ರಿ, ಪದ್ದಮ್ಮನವ್ರದ್ದು ಇದು
ತಗೊಂಡು ಇದು ಮಾಡ್ಕ್ಯಂದು ಒಂಡಿ ಕ್ಯಾಶ್
ಹಾ
ಇದು ಹಳೆ ಸಾಲ ರೀ ಇದು.
ಹೋಗ್ಯಾರ.
ಹಾ ಹಾ
ಈಗ ಒಂದು ಲಕ್ಷ ಆಗೋದಕ್ಕಿಂತ ಮೊದಲು ಪದ್ದಮ್ಮನವ್ರದ್ದು ಎಷ್ಟಾದ್ರಿ? ಇವಾಗ ಎಪ್ಪತ್ತ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ ಸಾಲ ಕೊಟ್ಟಾರೆ.
ಹಾ
ವಾರದ ಕಂತು ಮುನ್ನೂರ ಎಂಬತ್ತಾದ್ರಿ.
ಹಾ
ಆದ್ರೆ ಈ ಬುಕ್ಕಿನಾಗ ಎಷ್ಟು ಕಟ್ಸಿ ಅಂದ್ರೆ ಐನೂರ ಐವತ್ತು ರೂಪಾಯಿ ಕಟ್ಸಿ ಅಂತ ಹೋಗ್ಯಾರ ರೆಗ್ಯುಲರ್ ಆಗಿ ಮುಟ್ಟತನ ನಾಲ್ಕು ವರ್ಷದವರೆಗೆ.
ಹಾ ಹಾ ಹ್ಮ್ ಹಾ
ನಾಲ್ಕು ವರ್ಷ ಐದು ವರ್ಷ ಕಟ್ಟೀವ್ರಿ. ಏನು ಮಾಡ್ತೀವಿ, ಹಂಗೆ ಮಾಡಿದ್ರೆ ಚಲೋ ಅಲ್ಲ.
ಈಗ ಹೆಚ್ಚುವರಿ ದುಡ್ಡು ಎಲ್ಲಿಗೆ ಹೋಯ್ತಿರಿ ಇದ್ರದ್ದು?
ಹ್ಮ್ ಅದು
ಈಗ ಅದಕ್ಕೆ ನಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ರಿ ಅಂದ್ರೆ ಅದ್ರಾಗೆಲ್ಲ ಕ್ಲಿಯರ್ ಆಗಿ ಕಾಣಿಸ್ತದ ನಮ್ಗೆ.
ಸರ್, ಇದನ್ನೇ ಬ್ಯಾಂಕ್ ಸ್ಟೇಟ್ಮೆಂಟ್ ನಮ್ಮಲ್ಲಿ ಬರೋದು.
ಯಾವ್ದು
ಇದು
ನಿಮ್ದು ಯಾವ ಬ್ಯಾಂಕ್ ರೀ ಅಂದ್ರೆ?
ಇದೆ I D B I bank ಇದು.
I D B I ಬ್ಯಾಂಕಿಂದಲ್ಲ ರೀ ಇದು, ನಿಮ್ಮ S K D R D P ಇದು.
ಹಾ
I D B I ಬ್ಯಾಂಕ್ನಲ್ಲಿ ಒಂದು ಗ್ರೂಪ್ ಅಕೌಂಟ್ ಅಂತ ಇರ್ತದ.
ಹಾ
ಆ ಗ್ರೂಪ್ ಅಕೌಂಟ್ಲಿಂದ ಸ್ಟೇಟ್ಮೆಂಟ್ ಬರ್ತದ.
ಹಾ
ಅವನ ತಂದಿಗೆ ಕೊಟ್ಟು ಬಿಟ್ರೆ ನಮ್ಮ ಪದ್ದಮ್ಮಂದನು ಕ್ಲಿಯರ್ ಆಗ್ತದೆ. ಹೋದ್ ಸರಿ ಎಷ್ಟು ಕಟ್ಟ್ಯಾರ, ಎಷ್ಟು ಮುಟ್ಟ್ಯಾರ ಅಂಬೋದು ಗೊತ್ತಾಗ್ತದೆ. ಮುನ್ನೂರ ಎಂಬತ್ತು ರೂಪಾಯಿ ಕಂತು ನಿಮ್ಮ ನೀವೇ ಪ್ರಿಂಟ್ ಮಾಡಿದೈತಿ ಅದು.
ಹಾ
ಕಟ್ಸ್ಕೊಂಡಿದ್ದು ಎಷ್ಟು ಕಟ್ಸ್ಕೊಂಡ್ರಿ? ರೆಗ್ಯುಲರ್ ಆಗಿ ಐನೂರ ಐವತ್ತು ರೂಪಾಯಿ ಕಟ್ಸ್ಕೊಂಡಿರಿ.
ಹಾ
ಉಳಿಕೆ ಆದ ದುಡ್ಡು ಎಲ್ಲಿಗೆ ಹೋಯ್ತು ಪದ್ದಮ್ಮಂದು?
ಹ್ಮ್
ಅದು ನಮ್ಗೆ ಲೆಕ್ಕ ಬೇಕಲ್ರಿ. ಈಗ
ಲೆಕ್ಕ ಕೊಡ್ಸೋಣ ಸರ್, ಅದರಲ್ಲಿ ಹಾ ಬ್ಯಾಂಕಿನಿಂದನೇ ಕೊಡ್ಸೋಣ.
ಬ್ಯಾಂಕ್ಲಿಂದ ಕೊಡ್ತಾರೆ ನಮ್ಗೆ, ಬ್ಯಾಂಕ್ಲಿಂದ ಕೊಡಿಸ್ಬಿಡ್ರಿ.
ಇದು ಇದರಲ್ಲಿ ನೋಡಿಗ ಏನು ಮಿಸ್ಟೇಕ್ ಆಗಿದೆ ಅಂತ. ಇದು ಆಕ್ಚುಲಿ ನಾವು ನಿನ್ನೆ ಬಂದಿದ್ವಿ,
ಯಾವ್ದ್ರಿ? ಈಗ ನಿನ್ನೆ ಯಾರು ಬರ್ದೋಗ್ಯಾರ ಅದನ್ನ?
ನಾನೇ ನಾನೇ ಬಂದಿದ್ದು ಅಲ್ಲ, ನಾನೇ ಬಂದಿದ್ದಿಲ್ಲ ಕೇಳಿ.
ಅಲ್ಲ, ಬರ್ದದ್ದು ಯಾರು ಅದನ್ನ? ಅಲ್ಲ, ನೀವು ಬಂದದ್ದು ಕರೆ ರೀ, ಬಂದಿಲ್ಲ ಅಂತ ಹೇಳಕತ್ತಿಲ್ಲ.
ಹಾ ಹಾ ಇದು ನಾವು ಬರಟಿಗೆ ಯಾರ ಬರೆದಿದ್ರು
ಬರ್ದವ್ರು ಯಾರು? ಯಾರು ಬರ್ದಲ್ಲ. ನಾನು ನಾಲ್ಕು ದಿನ ಆಯ್ತು ರಾಯಚೂರು, ರಾಯಚೂರಾಗ ನಾಲ್ಕು ದಿನ ಅಡ್ಮಿಟ್ ಇದ್ದೆ ನಾನು ದವಾಖಾನಿಗೆ.
ಹೋಗ್ಯಾನ್ರಿ.
ಇಲ್ಲಿ ಇಲ್ಲಿ ಕೇಳಿ ಸರ್, ಬೇಕಾರ ನಾನು ಇನ್ನೊಂದು ಪೇಜ್ಗೆ ಹೆಸರು ಬರ್ತೀನಿ, ಪದ್ದಮ್ಮ ಅವರು ಕೂಡ ಬೇಕಾದ್ರೆ ಇನ್ನೊಂದು ಪೇಜ್ಗೆ ಬರ್ತೀನಿ.
ನಾವು ಹೊಲ್ದ
ಅವು ಇವು ಅಕ್ಷರ ಬೇಕಾದ್ರೆ ಸೇಮ್ ಇದ್ದೋ ಬರ ಬೇಕಾದ್ರೆ
ಪದ್ದಮ್ಮ ಹೆಬ್ಬಟ್ರಿ, ಪದ್ದಮ್ಮನವ್ರು ಬರೆಯಕ್ಕೆ ಬರಲ್ಲ ಅವ್ರಿಗೆ.
ಬರೋದಿಲ್ಲ ರೀ ಆಕೆ, ಬಟ್ಟಾರ ಆಕಿ.
ಪದ್ದಮ್ಮ ಅವರು ಇಲ್ಲಿ ಪದ್ದಮ್ಮ ಅಕ್ಷರ ಇಲ್ಲಿ ಬರ್ತಾರ, ಈ ರೀತಿ ಪದ್ದಮ್ಮ ಅವ್ರ ಅಕ್ಷರ
ಅಕ್ಷರ ಅಲ್ರಿ.
ಪದ್ದಮ್ಮನವ್ರಿಗೆ ಬರೆಯಕ್ಕೆ ಬರಲ್ರಿ, ಅವ್ರ ಸಾಲೆ
ಯಾಕೆ ಬರೀ ಬರೋದಿಲ್ಲ?
ಇಲ್ಲ ಇಲ್ಲ
ಓದಲ್ಲ.
ಪದ್ದಮ್ಮ ಅಂದ್ರೆ ನಿಮ್ಮ ಪದ್ದಮ್ಮ ಅಲ್ರಿ
ಹ್ಞೂ ರೀ
ಹಾ, ಈ ಆಯ್ತು ಪದ್ದಮ್ಮ ನಾವು.
ಮೇಡಮ್ಮ,
ಮೇಡಮ್ ಅನ್ರಿ, ನಮ್ ಪದ್ದಮ್ಮ ಅಂತ ನೀವು ಅನ್ನಕತ್ತೀರ ನಮ್ಗೆ ಗೊತ್ತಾಗಲ್ಲ.
ಅವ್ರ ಹೆಸರು ಅವ್ರ ಹೆಸರನ್ನು ಪದ್ದಮ್ಮ.
ಹಾ
ಅವ್ರ ಹೆಸರು ಪದ್ದಮ್ಮ ರೀ. ನಮ್ಗೆ ಪದ್ದಮ್ಮ, ನಾವ್ ಈ ಪದ್ದಮ್ಮ ಹೇಳಕತ್ತೀವಿ ನಾವ್.
ಈ ಈ
ಅವ್ರು ಅವ್ರು ಮೇಡಮ್ ಅವ್ರ ಅದ್ರ ಸೈನ್ ಮಾಡ್ಬೇಕಾದ್ರೆ ಪ್ರೀತಿ ಎಸ್ ಅಂತ ಮಾಡಿರ್ತಾರೆ. ನಾವು ಅವ್ರ ಪದ್ದಮ್ಮ ಅಂತ ಗೊತ್ತಿಲ್ರಿ ಅವ್ರ ಹೆಸರು ನಿಮ್ಗೆ.
ಹಾ ಅವ್ರ ಹೆಸರು ಗೊತ್ತಿಲ್ವಾ?
ಹ್ಞೂ ರೀ.
ಅವ್ರ ಹೆಸರು ಪದ್ದಮ್ಮ. ನಾನು ನೀವು ಈ ಪದ್ದಮ್ಮ ನನಗೆ ಬಿಟ್ರಿ ನಿಮ್ಮ ಪದ್ದಮ್ಮ
ಈಗ ಅದನ್ನ ಯಾರು ಬರ್ದಾರ ಅಂದ್ರ, ಈಗ ಅವ್ರು ಯಾರು ಬರ್ದ್ರಿ ಇದ್ರಾಗ?
ಹಾ,
ಅದು ಯಾರು ಬರದ ಸರ್, ನನಗನು ಗೊತ್ತಿಲ್ಲ. ಬೇಕಾದ್ರೆ ನಿಮ್ಗ ನಿಮ್ಮಂದನೇ ಬುಕ್ಕ ಮುಟ್ಟಿ ಹೇಳಂದ್ರೆ ಹೇಳ್ತೀನಿ. ನಾವೂನು ಬರೆದಿಲ್ಲ, ಪದ್ದಮ್ಮರು ನಾವು ಬರಟಿ ಆಲ್ರೆಡಿ ಬರ್ದಿದ್ರ. ಅಮ್ಮ ಇದಾರಂತ ನಾವು ಬಂದಿವಿ, ಇವ್ರು ಇದ್ದಿಲ್ಲ, ಪದ್ದಮ್ಮ ಅವ್ರು ಇದ್ರ ಅವ್ರಿಗೇನು ಗೊತ್ತಾಗೋದಿಲ್ಲಲ್ಲ, ನೀವು ಯಾರಿದ್ದಿಲ್ಲ.
ಅದು ಬುಕ್ ಎಲ್ಲ ರೀ.
ಹಂಗಾಗಿ ನಾವು ಎಲ್ಲ ಇದೇನ ಆಯ್ತು ಲಾಸ್ಟ್ ಟೈಮ್ ಇದು ಇದಾಗಿತ್ತಲ್ಲ ಅದು.
ನಮ್ಮ ಮನ್ಯಾಗ ಅಕ್ಷರ ಬರೆಯೋರು ಅಂದ್ರ ನಾನೊಬ್ಬನ್ರಿ, ನಮ್ಮ ಹೆಣ್ಮಕ್ಳು ಒಬ್ಬಾಕಿ.
ಹ್ಮ್ ಹ್ಮ್
ಯಾರು ಬರೆಯೋದು
ಅದು ಬಿಟ್ರ
ಕಳೆದವಾರ ಯಾರು ಬರ್ದ್ರ?
ಅವ್ರು ಇಬ್ಬರು ಇದ್ರನ ಅವ್ರು ಹೊಲ್ದಾಗ ಇರೋರು.
ಯಾವ್ದು ಇಲ್ಲಿಂದ ಬರ್ದು ಯಾವ್ದು ಕಳಿಸಿಲ್ರಿ ನಾವು.
ಕಳೆದವಾರ ಹಾ
ಇಲ್ಲಿಂದ ಯಾವ್ದು ಬರ್ದು ಕಳಿಸಿಲ್ಲ ನಾವು. ಯಾವ್ದು ಎಲ್ಲ ಹೋದ್ಮೇಲೆ ಅಲ್ಲೇ ಬರ್ಕೊಳ್ಳೋರು ಅವ್ರು,
ಯಾರು ಮುಟ್ಟಲ್ಲ ಬರ್ತಾರ.
ಅಲ್ಲೇ ಬರ್ಕೊಂತಾರೇನ?
ಅಲ್ಲೇ ಬರ್ಕಂತಾರ.
ಹಾ,
ಹಾ, ಅಲ್ಲಿ ಯಾರ ಬರೀ ಬರ್ದ ಕೇಸ್ ಕಳ್ಸ್ಯಾರ ನಾನು ಹೋದವಾರ. ಈ ಏನಾಗಿಲ್ಲ, ಇದು ಮೂರ್ ಸಾವಿರದ ಏಳ್ನೂರ ಹತ್ತು ರೂಪಾಯಿ ಬರ್ಬೇಕಿತ್ತು ಒಟ್ಟು.
ಏನ್ ಮಾಡ.
ಈಗ ನಾವು ಹೊಲ್ದಾಗಿದ್ನೆ ನಿನ್ನೆ ರಾತ್ರಿ ಬಂದೆ ನಾನು ರಾಯಚೂರ್ಲಿಂದ.
ಹಾ,
ಇವ್ರು ಫೋನ್ ಮಾಡಿದ್ರು ಫೋನ್ ಮಾಡಿದ್ರು ಫೋನ್ ಮಾಡಿದ್ಮೇಲೆ ಅಲ್ಲಿ
ಹೌದೌದು, ನೀವು ಇದ್ದಿಲ್ಲ, ಅಮ್ಮನ ಅಲ್ಲಿಗೆ ಹೋಗಿದಾರ ಅಂತ ಹೇಳಿದ್ರು ನನಗೆ. ಹಾ
ಹೋಗಿದ್ದೀವ್ರಿ ನಾವು.
ಎಷ್ಟು ಬರ್ದು ಹೋಗ್ಯಾರ ನೋಡ್ರಿ, ನೋಡಿ ಕಳ್ಸ್ರ ಅಂತ ಇದೆ. ಮೂರ್ ಸಾವಿರದ ಒಂದೂರ ಏಳು ರೂಪಾಯಿ ಲಾಸ್ಟ್ ಬರ್ದು ಹೋಗ್ಯಾರ.
ಹಾ,
ಹೌದೌದು ಹೌದು, ಇಲ್ಲಿ ಬರೀದ.
ಅದು ತಾವು ಮಾಡಿರೋ ಮಿಸ್ಟೇಕ್, ನಾವಂತ್ರ ಮಾಡಿದ್ದಲ್ಲ.
ಹಾ, ಅದ್ ಯಾರು ಮಾಡ, ಯಾಕಂದ್ರ ನಾವು ಬುಕ್ ನಿನ್ನೆ ಬಂದಿದ್ದೆ, ನಾನು ಸುಳ್ಳು ಹೇಳಕ್ಕೆ ಇಲ್ಲ, ನಾನು ಬಂದಿನಿ ಇಲ್ಲಿ ಬರಿದ್ದೀನಿ, ಆದ್ರೆ ಇದೆಲ್ಲ ಬರೀತಿದ್ರು ನಾವು ಬರಟ್ಟಿಗೆ.
ನಾವು ಗೊತ್ತಾಗಲ್ಲ ರೀ ಯಾರು ಮಾಡ್ಯಾರ. ಅದು ನಾವೇನ್ ಮಾಡಿದ್ವಿ?
ಯಾರು ಅಲ್ಲ, ನಮ್ಮವ್ರ ನಮ್ಮವ್ರ ಯಾರು ಬರೆದು ಕಳಿಸಿದಾರೆ ಕಳೆ
ಯಾರು ಮುಟ್ಟಲ್ರಿ ಬುಕ್, ನಿಮ್ಮವರ ಬರ್ದು ಕಳಿಸಿರ್ಬೋದ್ರಿ. ಅದ್ರಾಗ ರೈಟಿಂಗ್ನ ನಮೂನ್ ಆಗಲ್ರಿ ಅದ್ರಾಗ.
ಇದು ಯಾರ್ದು ಅಕ್ಷರ ಅಂತ ಗೊತ್ತಾಗ್ಲಿಲ್ಲ ನನಗೆ. ನಮ್ಮವ್ರು ಯಾರು, ನನಗೂ ಅಕ್ಷರ
ನಮ್ ನಮ್ಮವರು ಮಾತ್ರ ನಮ್ಮ ರೈಟಿಂಗ್ ಅದ್ರಂಗ ಯಾವತ್ತಿಗೆ ಆಗಲ್ರಿ.
ಹಾ, ಯಾರು ಅಲ್ಲಿಂದ ಯಾರು ಬರ್ದು ಕಳಿಸ್ಯಾರ ಏನಿದು ನಾವು ಇದು ಎಷ್ಟು ನೋಡಲ್ಲ. ಎಲ್ಲ ಇದು ಕಳೆ ಸತಿತ್ತಲ್ಲ ರೇಣುಕಾ ಇವ್ರದ್ದು ನಿಂಗಮ್ಮವ್ರದ್ದು, ಅದು ಎಷ್ಟೆಷ್ಟು ಕಟ್ ಆಗೈತೆ, ಹನ್ನೊಂದು ಸಾವಿರ ಎಷ್ಟು ಕೊಟ್ಟು ಅಂತ ಹೇಳ್ತಿದ್ರಲ್ಲ,
ಹ್ಞೂ ರೀ ಹ್ಞೂ ರೀ.
ಕೊಟ್ಟಾರ ಕೈಯಾಗ.
ಅದು ಎಷ್ಟೆಷ್ಟು ಕಟ್ ಆಯ್ತು ಅಂತ ಇಲ್ಲಿ ಲೆಕ್ಕ ಮಾಡಿದ್ವಿ.
ಈಗ ಇನ್ನೊಂದ್ರಿ, ಇದು ಎಲ್ I C sir, ಇದು ಸರಿ, ಇದು ಎಲ್ I C ತೆಗ್ರಿ.
ಹ್ಮ್
ಇದೇನ್ರಿ ಇದು ಎಲ್ I C insurance ಇದು ಇದು ಸೇವಾ ಶುಲ್ಕ ಇದೇನ್ರಿ ಇದು? ಆರುನೂರ ಮೂವತ್ತೆರಡು ರೂಪಾಯಿ ಯಾವುದು, ಐನೂರ ಮೂವತ್ತೈವತ್ತೈದು ರೂಪಾಯಿ ಯಾವ್ದು ಅದು?
ಯಾವ್ದ್ರದ್ದು?
ಇದು ಐದು ಸಾವಿರದ ಐವತ್ತೊಂದು ರೂಪಾಯಿ ಯಾವ್ದ್ರದ್ದು ರೀ? ಇದು ಐದು ಸಾವಿರದ ಒಂದೂರ ಎಪ್ಪತ್ತಾರು ರೂಪಾಯಿ ಯಾವ್ದ್ರದ್ದು?
ಇದು ಒಂದು ಲಕ್ಷ ರೂಪಾಯಿ ನೀವು ಸಾಲ ತಗೊಂಡ್ರಲ್ಲ, ಅದಕ್ಕೆ ಇನ್ಸೂರೆನ್ಸ್.
ಪದ್ದಮ್ಮಂದು. ಹ್ಞೂ ರೀ. ಹಾಂ, ಎಲ್ I C ಏನ್ರಿ ಅದು? ಹ್ಞೂ
ಇಲ್ಲ, ಇದು ಸಾಲ ಮೊನ್ನೆ ಒಂದ್ ಸಾವಿರ ರೂಪಾಯಿ ಕಟ್ಟಿದ್ರಲ್ಲ ನೀವು,
ಇನ್ಸೂರೆನ್ಸ್ ಅಂತ ಬಂದಿರ್ತಲ್ಲ ಸಾಲಕ್ಕೆ.
ಸಾಲದ ಇನ್ಸೂರೆನ್ಸ್, ಸಾಲದ ಇನ್ಸೂರೆನ್ಸ್ ಅದು.
ಹ್ಞೂ ರೀ. ಹಾಂ, ಇನ್ಸೂರೆನ್ಸು. ಹಾಂ ರೀ.
ಇದ್ರದ್ದು ಇದು ಎಲ್ I C ಇದು
ಅದು ಸಾಲ ಇನ್ಸೂರೆನ್ಸ್ ಎಷ್ಟು ವರ್ಷದ ಸರ್ ಅದು? ಐದು ಸಾವಿರ.
ಇದು ಐದು ವರ್ಷದ್ದು ಅದು. ನೀವು ತಗೊಂಡಾಗ ಸ್ಕೀಮ್, ನೀವು ಸಾಲ ಎಷ್ಟು ವರ್ಷ ತಗೊಂಡ್ರಿ ಅಷ್ಟು ವರ್ಷದ ಇನ್ಸೂರೆನ್ಸ್ ಇತ್ತು.
ಹ್ಞೂ ರೀ. ಹ್ಞೂ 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 ರೈಟ್ ರೀ, ರೈಟ್.
ಅಂದ್ರೆ ವರ್ಷ ವರ್ಷ ಇದ್ದಿಲ್ಲ ಅವಾಗ. ಹಾ, ನೀವು ಈ ಕಂತ್ ಇದು ವಾರಕ್ಕೆ ಇಷ್ಟು ಇಷ್ಟು ಇದಕ್ಕೆ ಇನ್ಸೂರೆನ್ಸ್ ಕಟ್ಟಬೇಕಿತ್ತು ವಾರಕ್ಕೆ.
ಹಾಂ, ಇನ್ಸೂರೆನ್ಸ್ ಅದೇ ಇಷ್ಟ ಅದಲ್ಲ ರೀ. ಈಗ ಇಷ್ಟಕ್ಕೆ ನಾವು ವಾರದ ಕಂತು ಎಷ್ಟೈತಿ?
ಹಾ, ಇಷ್ಟು ಇಷ್ಟು
ಇಪ್ಪತ್ತೆಂಟು ರೂಪಾಯಿ ಐತಿ.
ಇಪ್ಪತ್ತೆಂಟು ಅದು. ಹಾ ಹಾ ಇಪ್ಪತ್ತೆಂಟು ಅದಕ್ಕೆ ಆರ್ನೂರು ರೂಪಾಯಿ ಕಟ್ತಿದ್ವಿ ನಾವು.
ಹಾಂ, ವಾರದ ಕಂತು ರೀ ಇದು. ಹ್ಞೂ ರೀ, ಅದು ಇರ್ಲಿ ಬಿಡ್ರಿ.
ಹಾ, ಐದ್ನೂರ ಐವತ್ತು ಆರ್ನೂರು.
ವಾರದ ವಾರದ ಕಂತೆ ಇಪ್ಪತ್ತೆಂಟು ರೂಪಾಯಿ ಇದ್ದ ಮೇಲೆ ಒಂದು ತಿಂಗಳಿಗೆ ಎಷ್ಟು ಆಗ್ತದೆ ರೀ ಅದು?
ಹಾ ಹಾ ಒಂದು ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೆಂಟು ಜಮಾ ಆಗ್ತೈತಲ್ಲ.
ಹ್ಞೂ, ಇಪ್ಪತ್ತೆಂಟು ರೀ.
ಹಾ,
ಅದ್ರದ್ದು ಇಲ್ಲಿ ಏನು ರೀ ಶೋ ಶೋ ಬಡ್ಡಿ ಇಷ್ಟು ಹಾಕಿದ್ರೆ ಎಲ್ಲಿಂದ ಕಟ್ಬೇಕು ನಾವು?
ಅಲ್ಲ ಸರ್, ಟೋಟಲ್ ಒಟ್ಟಿಗೆ ಎಷ್ಟು ಜಮಾ ಆಗಿದೆ ಅವ್ರಿಗೆ?
ಹಾಗಾದ್ರೆ ಟೋಟಲ್ ಅಮೌಂಟ್ ಇಲ್ಲಿ ಐತೆ ನೋಡ್ರಿ, ಅಸಲು.
ಹಾ, ಟೋಟಲ್ ಟೋಟಲ್ ಇಲ್ಲಿ ಎಲ್ಲಿದೆ ನೋಡಿ ಒಟ್ಟು ಅಮೌಂಟ್ ಅವ್ರಿಗೆ ಇನ್ಸೂರೆನ್ಸ್ ಐದ್ ಸಾವಿರದ ಐವತ್ತೊಂದರಲ್ಲಿ ಎರಡ್ ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಜಮಾ ಆಗಿದೆ ಅವ್ರಿಗೆ.
ಹ್ಞೂ, ಒಟ್ಟು. ಹ್ಞೂ ರೀ, ಜಮಾ ಆಗ್ಯದಲ್ರಿ. ಇದು ಸೇವಾ ಶುಲ್ಕ ಯಾಕೆ ಹಾಕ್ತೀರಿ ಇನ್ಸೂರೆನ್ಸ್ ಎಲ್ I C?
ಹಾ, ಅದು ಯಾವುದು ಇದು?
ಇದು ರೀ ಆರುನೂರ ಇಪ್ಪತ್ತ್ಮೂರು ಮೂವತ್ತೆರಡು ರೂಪಾಯಿ ಇದು ಬಡ್ಡಿ ರೀ, ಮುನ್ನೂರ ಐವತ್ತೈದು ರೂಪಾಯಿ ಬಡ್ಡಿ ರೀ ಅದು.
ಹ್ಮ್ ಎಲ್ ಐ ಸಿ ಏನಂದ್ರ ವಾರ ವಾರ ಕಟ್ಟಿದ್ರ ಎಲ್ ಐ ಸಿ ಬಡ್ಡಿ ಬರ್ತೈತೆ.
ಹ್ಞೂ ರೀ, ಹ್ಞೂ ರೀ, ಹೇಳ್ರಿ.
ಯಾಕಂದ್ರ ಎಲ್ ಎಲ್ ಐ ಸಿ ಏನಂದ್ರ ಒಂದೇ ವರ್ಷಕ್ಕೆ ಎಲ್ ಐ ಸಿ ಕಟ್ಟಬೇಕು.
ಹ್ಞೂ ಹ್ಞೂ
ಬ್ಯಾ ಎಲ್ ಐ ಸಿ ಆಫೀಸಿನವರು ವಾರ ವಾರ ಕಟ್ಸ್ಕೋದಿಲ್ಲ.
ಹ್ಞೂ
ಒಂದ್ ವರ್ಷಕ್ಕೆ ಒಂದ್ ಸತಿ, ಇಲ್ಲ ಆರು ತಿಂಗಳು ಒಮ್ಮೆ ಕಟ್ಟೋದು, ಇಲ್ಲ ಮೂರ್ ತಿಂಗಳು ಒಮ್ಮೆ ಇದೆ ಎಲ್ ಐ ಸಿ.
ಹ್ಞೂ ರೀ.
ಹಾ, ವಾರ ವಾರ ಕಟ್ಟಿದ್ರಪ್ಪ ಅಂದ್ರ ಎಲ್ ಐ ಸಿ ಬರ್ತೈತೆ. ನೀವು ಒಂದೇ ಸತಿ ಕಟ್ಟಿದ್ರೆ ಎಲ್ ಐ ಸಿ ಬರೋದಿಲ್ಲ.
ಹ್ಞೂ, ಅದೇ ರೀ, ಒಂದು ತಿಂಗಳಿಗೆ ಅಂದ್ರೆ ಮುನ್ನೂರ ಐವತ್ತೈದು ರೂಪಾಯಿ ಇಂಟ್ರೆಸ್ಟು, ಆರುನೂರ ಮೂವತ್ತೆರಡು ರೂಪಾಯಿ ಒಂದು ಸಮ ಇಂಟ್ರೆಸ್ಟ್.
ಏ ಒಂದು ತಿಂಗಳು ಅಲ್ರಿ ಸಾಹೇಬ್ರ, ಇದು ಇದೀಗ ಮೂರನೇ ತಿಂಗಳಿಂದ ಇಲ್ಲಿ ತನ.
ಎಷ್ಟು ರೀ ಅದು? ನೂರ ಹಿಂದಿನ ಸ್ಟೇಟ್ಮೆಂಟ್ ತೆಗೀರಿ, ಹಿಂದಿನ ಸ್ಟೇಟ್ಮೆಂಟ್ ತೆಗೀರಿ, ಹಿಂದಿನ ತೆಗೀರಿ, ತೋರಿಸ್ತೀನಿ.
ಹಾ, ಮೂರನೇ ಮೂರನೇ ತಿಂಗಳಿಂದ ಇಲ್ಲಿ ತನ ಅದ.
ನಿಮ್ಮ ಪಿ ಒ ಸರ್ ಏನಂತ ಹೇಳಿದ್ರು ಗೊತ್ತಿಲ್ಲ, ನಾನು ಅದನ್ನ ಇದ್ರ ಬಗ್ಗೆನೇ ಕೇಳಿದೆ ನಾನು.
ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಷ್ಟು ಬಂದಿದೆ.
ಇಲ್ಲಿ ಐನೂರ ಎಂಬತ್ತೇಳು ರೂಪಾಯಿ ಒಂದು ರೀ, ಮುನ್ನೂರ ನಲವತ್ತೆರಡು ರೂಪಾಯಿ ಒಂದು ನೋಡ್ರಿ.
ಹಾ ಹಾ ಇಲ್ಲಿ ನೋಡಿ ಹಿಂದಿನ ಸ್ಟೇಟ್ಮೆಂಟ್ ಬೇಕಾದ್ರೆ ನೋಡಿ ನೀವು.
ಅದ್ರಾಗ ಆದ್ರೆ ತಿಂಗಳಿಗೆ ಎಷ್ಟು ಎಷ್ಟು ಆಗ್ತೀರಿ ನೀವು ಇಂಟ್ರೆಸ್ಟ್ ಎಲ್ I C ಇನ್ಸೂರೆನ್ಸ್ಗೆ?
ಹ್ಮ್ ಐನೂರ ನಲವತ್ತೈದು.
ಇಲ್ಲಿ ನೋಡ್ರಿ, ಐನೂರ ನಲವತ್ತೈದು ರೂಪಾಯಿ,
ಹಾ, ಅಲ್ಲಿ ನಲವತ್ತೆಂಟಲ್ಲ, ಇದು ಒಂದೇ ಸತಿ ಬರೋದಿಲ್ಲ. ಇಲ್ಲಿ ಇಲ್ಲಿ ನೋಡಿ ಟೋಟಲ್ ಲಾಸ್ಟ್ ತಗೊಂಡುವಾಗ ಇಷ್ಟು ಬರುತ್ತೆ.
ಮುನ್ನೂರ ಇಪ್ಪತ್ತೇಳು ರೂಪಾಯಿ
ನೀವು ಅದೇ ಮೊನ್ನೆ ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡ್ರಲ್ಲ,
ತಗೊಂಡು ಕರೆ ಹೋದ್ರಿ, ತಗೊಂಡು ಕರೆ ಕಟ್ಟಕತ್ತೀವಿ. ಆದ್ರೆ ನೀವು ಎಲ್ I C insurance ಯಾಕೆ ಇಂಟ್ರೆಸ್ಟ್ ಮುರಿತೀರಿ ನೀವು?
ಅಲ್ಲ
ಎಲ್ I C ಇನ್ಸೂರೆನ್ಸ್ಗೆ ಯಾವ ವಾರ ವಾರ ಅಲ್ರಿ, ನಿಮ್ಮ ಪಿ ಓನೇ ಮಾತಾಡಿದೈತೆ, ರೆಕಾರ್ಡಿಂಗ್ ಐತೆ, ಬೇಕಾದ್ರೆ ಹಸ್ತೀನಿ ನಾನೀಗ.
ಯಾವುದು ಅದು ವಾರ ವಾರ ಕಟ್ಟಿದ್ರೆ ಬರ್ತೈತೆ. ಏನಂತ ಅದು ಟೋಟಲ್ ಒಟ್ಟಿಗೆ ಜಮಾ ಆಗಿ ವಾರ ವಾರ ಕಟ್ಟಿದ್ರೆ ಹೆಂಗ್ ಬರ್ತೈತೆ?
ವರ್ಷಕ್ಕೆ ಒಂದೇ ಸರಿ ಮುರಿತೀವಿ ಅಂತ ಹೇಳ್ಯಾರ ನಿಮ್ಮ ಪಿ ಓನ. ವರ್ಷಕ್ಕೆ ಒಂದೇ ಸರಿ ನಾವು ಕಟ್ ಮಾಡ್ತೀವಿ, ಪೇ ಇದು ಎಲ್ I C ಇನ್ಸೂರೆನ್ಸಿಗೆ ಮಾತ್ರ ನಾವು ಇಂಟ್ರೆಸ್ಟ್ ಹಾಕಲ್ಲ ಅಂತ ಅವರೇ ಹೇಳ್ಯಾರ, ಅವ್ರ ಬಾಯಲ್ಲೇ ಹೇಳ್ಯಾರ.
ಅಲ್ಲ ಇಲ್ಲಿ ನೋಡಿ ಸರ್, ಅಲ್ಲ ರೆಕಾರ್ಡ್ ಇರ್ಬೋದು, ಹೌದು ನಾನು ಒಪ್ಕೊಂತೇನೆ.
ಅವ್ರ ಹತ್ರ ಮಾತಾಡಿದ್ರೆ ರೆಕಾರ್ಡ್ ಐತೆ. ನಾನು ಕೇಳ ಅದಕ್ಕೆ ಕೇಳಕತ್ತೀನಿ ರೀ ಧೈರ್ಯವಾಗಿ. ನಾನು ಕೇಳಕ್ ಈಗ ವರ್ಷಕ್ಕೆ ತಿಂಗಳಿಗೆ ಒಂದ್ಸರಿ ಬಡ್ಡಿ ಮುರಿಯಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟವ್ರು ಹೇಳಿ ನಾನು.
ಇಲ್ಲಿ ಯಾವುದು
ಎಲ್ I C insurance ತಿಂಗಳಿಗೆ ಒಂದು ಸರಿ ನೀವು ಬರೇ ಒಂದ್ ನೂರ ಹನ್ನೊಂದು ರೂಪಾಯಿ ನಾವು ಇಂಟ್ರೆಸ್ಟ್ ಹಾಕ್ತೀವಿ ಅದಕ್ಕೆ, ಬರೇ ಒಂದು ಕಂತು, ವಾರದ ಕಂತು.
ವಾರಕ್ಕಂತ ಹಾಕ್ತೀರ? ಹೌದು.
ಅದಕ್ಕೆ ನೀವು ಮುನ್ನೂರು ನಾನ್ನೂರು ರೂಪಾಯಿ ಮುರಿದ್ರ ಎಲ್ ಐ ಸಿ ಇನ್ಸೂರೆನ್ಸ್ ಯಾವಾಗ ಮುಟ್ಟಬೇಕು ನಿಮ್ಗೆ?
ಎಲ್ I C insurance
ಯಾವಾಗ ಮುಟ್ಟಬೇಕ್ರಿ ನೀವು ಬರೇ ಬಡ್ಡಿಗೆ ಮುರ್ಕಂತ ಹೋದ್ರ?
ಇಲ್ಲಿ ನೋಡಿ, ನೀವು ಮೊನ್ನೆ ಕಟ್ಟಿದ್ರಲ್ಲ ಇನ್ಸೂರೆನ್ಸ್, ಏಳು ಲಕ್ಷ ರೂಪಾಯಿ ತಗೊಂಡ್ರಲ್ಲ ಮೊನ್ನೆ, ಅದರಲ್ಲಿ ಒಂದೇ ಸತ್ಯ ಕಟ್ಟಿದ್ರಿ, ಒಂದೇ ಸತ್ಯ ಕಟ್ಟಿದ್ರಿ, ಒಂದೇ ಸತ್ಯ ಕಟ್ಟಿದ್ರೆ ಅದರಲ್ಲಿ ಏನು ಸೇವಾ ಶುಲ್ಕ ಅಂತ ತಗೊಂಡ್ರ ಏನ್ ನೋಡಿ ಇಲ್ಲಿ.
ಹಾಂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಯಾವ್ದ್ರಿ?
ಮೊನ್ನೆ ಒಂದು ಏಳು ಲಕ್ಷ ರೂಪಾಯಿ ತಗೊಂಡ್ರಲ್ಲ,
ಹ್ಞೂ ರೀ. ಅದು ತಗೊಂಡ್ಮೇಲೆ ಸಾವಿರ ಹಾಕಿದ್ರಿ ನಾವು.
ಸಾವಿರ ರೂಪಾಯಿ ಹಾಕಿದ್ರಲ್ಲ, ಸಾವಿರ ರೂಪಾಯಿ ಕಟ್ಟಿದ್ರಲ್ಲ, ಅದರಲ್ಲಿ ನಿಮ್ದು ಎಷ್ಟು ಬಂದಿತ್ತು ಇನ್ಸೂರೆನ್ಸ್?
ಹಾಂ, ಸಾವಿರ ರೂಪಾಯಿ ಹಾಕಿದ್ವಿ. ಹ್ಞೂ ರೀ ಹ್ಞೂ ರೀ
ಎಂಟ್ನೂರ ತೊಂಬತ್ನಾಲ್ಕು ರೂಪಾಯಿ ಬಂದಿತ್ತು.
ಹ್ಞೂ ರೀ ಹ್ಞೂ
ಹಾ, ಎಂಟ್ನೂರ ತೊಂಬತ್ನಾಲ್ಕು ರೂಪಾಯಿ ಮಾತ್ರ ಜಮಾ ಮಾಡ್ಕೊಂಡಿವಿ.
ಹ್ಞೂ ರೀ.
ಉಳಿದ ಅಮೌಂಟ್ ನಿಮ್ ಸಾಲಕ್ಕೆ ಜಮಾ ಮಾಡಿದ್ವಿ. ಅದು ಇಲ್ಲಿ ಬನ್ನಿ,
ಎಲ್ಲಿ ಆಗಿದ್ರಿ ಅದು? ತೋರ್ಸ್ರಿ.
ಇಲ್ಲಿ ನೋಡಿ.
ಇದು ಸಾವಿರ ಪಿ ಆರ್ ಕೆಲ್ಲ ಬಿಡ್ರಿ. ಇದು ಒಂದು ಅಡ್ವಾನ್ಸ್ ಏನು ಹಾಕಿರ್ತಾರಲ್ರಿ ಇದು.
ಅದಲ್ಲ ಸರ್, ನಿಂಗಮ್ಮ ಇಲ್ಲಿ ಇಲ್ಲಿದೆ, ಇಲ್ಲಿದೆ ಕೆಳಗಡೆ ಎರಡು ಲಕ್ಷ ರೂಪಾಯಿ ಇದೆಯಲ್ಲ, ಎಂಟ್ನೂರ ತೊಂಬತ್ನಾಲ್ಕು ರೂಪಾಯಿ ಬಂದಿತ್ತು.
ಇದು ಯಾರ ಹೆಸರು ಇದು? ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ನೀವು ಮೊನ್ನೆ ಸಾವಿರ ರೂಪಾಯಿ ಕಟ್ಟಿದ್ರಿ, ನಾವು ತಗೊಂಡಿದ್ದೆ ಎಷ್ಟು ನೋಡಿ ಇಲ್ಲಿ. ಇಲ್ಲಿ ಇಲ್ಲಿ ಏನನ್ನ ಬಂತ ಸೇವಾ ಶುಲ್ಕ?
ಬಂದಿಲ್ರಿ.
ಅದು ಹೆಂಗ ಹೆಂಗ್ ಕಟ್ಟಿದ್ರಿ ಹೇಳಿದ್ನ?
ಅದು ಪಿ ಆರ್ ಕೆ ರೀ ಅದು.
ಅದ್ ಅದ್ ಹೆಂಗ್ ಕಟ್ಟಿದ್ರಿ ಹೇಳಿದ್ನ?
ಯಾವ್ದು?
ವಾರ ವಾರ ಕಟ್ಟಿದ್ರೆ ನಾ ಒಂದೇ ಸತಿ ಕಟ್ಟಿದ್ರೆ?
ಒಂದೇ ಸರ್ತಿ ಕಟ್ಟಿದ್ವಿ. ಹಾಂ, ವಾರ ವಾರ ಕಟ್ಟಿದ್ರು ನಾವು ಸೇವಾ ಶುಲ್ಕ ಅವೆಲ್ಲ ಮುರಿತೀವಿ ಅಂತ ನೀವು ಯಾರಿಗೆ ಹೇಳ್ರಿ?
ಹಾ, ಒಂದೇ ಸ
ನನಗೆ ತೋರ್ಸ್ರಿ.
ಯಾವುದು?
ಇವ್ರಿಗೆ ಹೇಳ್ರಿ ಬಡ್ಡಿ ನೀವು ಕೊಡಾಗ ಎಲ್ ಐ ಸಿ ಇನ್ಸೂರೆನ್ಸ್ ಮಾಡ್ಸಾಗ ಯಾರಿಗೆ ಹೇಳ್ರಿ?
ಹೌದು ಹೇಳಿದ್ ಸರ್.
ಹೇಳ್ಯಾರ ನಾವು ನಿಮ್ಗೆ ಎಲ್ ಐ ಸಿ ಇನ್ಸೂರೆನ್ಸ್ ಬಡ್ಡಿ ಮುರಿತೀವಿ ಅಂತ ಹೇಳ್ಯಾರ?
ಏನ್ ಯಾವ್ದು ಗೊತ್ತೇ ಇಲ್ಲ.
Sir
L I C insurance ನೀವು ಬಡ್ಡಿ ಮುರಿತಾರ ಅಂತ ಹೇಳ್ಯಾರ?
ಇಲ್ಲ ಇಲ್ಲ, ಅದು ನಮ್ಗೆ ಗೊತ್ತೇ ಇಲ್ಲ ಅದು ಹೆಂಗಂಬ.
ಅದಕ್ಕ ಅದ ಅದಕ್ಕ ನಾವು ಯಾವುದು
ನಿಮ್ ಪಿ ಒನ್ ಯಾಕೆ ಹೇಳಿದ್ರ ಮತ್ತೆ ನನಗ? ನಿಮ್ ಪಿ ಒನ್ ಏನಂತ ಹೇಳಿದ್ರೆ ಒಂದೇ ಸರ್ತಿ ಮುರಿತೀವಿ ಅಂತ ಹೇಳಿದ್ರು. ವರ್ಷಕ್ಕೆ ಒಂದೇ ಸರಿ ಹಾಕ್ತೀವಿ ನಾವು, ತಿಂಗಳ ತಿಂಗಳ ಹಾಕಲ್ಲ ಅಂತ ಮೊನ್ನೆ ಹೇಳ್ಯಾರ ನನಗೆ.
ಸಾಹೇಬ್ರೆ ಕೇಳಿ, ನಾನ್ ಬೇಕಾದ್ರೆ ಪಿ ಎಸ್ ಆರ್ ಬೇಕಾದ್ರೆ ಕರ್ಕೊಂಬ ಅಂದ್ರೆ ಕರ್ಕೊಂಬರ್ತೀನಿ ನಾನು.
ಕರ್ಕೊಂಬರ ಅವ್ರನ್ನ ಕರ್ಕೊಂಡ್ ಬಂದ್ಮೇಲೆ ಮಾತಾಡೋಣ ಸರ್. ಹಂಗೆ ಬ್ಯಾಂಕ್ ಸ್ಟೇಟ್ಮೆಂಟು, I D B I bank statement, ಇನ್ನೊಂದು ಮತ್ತೆ ನಿಮ್ದು ಆರ್ ಬಿ ಐ ಲೈಸೆನ್ಸು, ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ನೋಂದಣಿ ಆಗಿರೋ ರಿಜಿಸ್ಟ್ರೇಷನ್ ಕಾಪಿ, ಇವು ಮೂರನ್ನು ಕೊಡಬೇಕು.
ಹಾ ಹಾ ಕರ್ಕೊಂಬ ಅದ ಕರ್ ಹಾ ಹಾ ಅಲ್ಲ, ಅದು ಕೊಟ್ಟ ಬೇಕು ಮಾತಾಡಂತ್ರಿ.
ಅವು ಕೊಟ್ಟ ಮೇಲೆ ನಾನು ಮಾತಾಡ್ತೀನಿ. ನೋಡ್ರಿ,
ಏನ ಇದು ಈ ರೀತಿ ಇರ್ತೈತೆ ಅಂತ ಸ್ಕೀಮ್ ನಿಮಗೆ ಬೇಕಾದ್ರೆ ಕರ್ಕೊಂಡ್ ಯಾವ್ದು
ನೀವು ತಿಂಗಳಿಗೆ ಒಂದ್ಸಲ ಹೆಂಗ್ ಮುರಿತೀರಿ ನೀವು ಸರ್? ನೀವು ಎಲ್ ಐ ಸಿ ಇನ್ಸೂರೆನ್ಸ್ ಬಡ್ಡಿ ಮುರಿಯಕ್ಕೆ ಯಾರು ನಿಮ್ಗೆ ಹೇಳಿದಾರು?
ಯಾವುದು
ಎಲ್ ಐ ಸಿ ಇನ್ಸೂರೆನ್ಸ್ ಬಡ್ಡಿ ಹೆಂಗ್ ಕಟ್ ಮಾಡಕತ್ತೀರಿ ನೀವು?
sir? L I C insurance ಬಡ್ಡಿ
ನೀವು ಬಡ್ಡಿ ಹೆಂಗ್ ಕಟ್ ಮಾಡ ಯಾವ ಎಲ್ ಐ ಸಿ ಕಂಪನಿ ಅದ ನಾನು ಬರೀ ಓನ್ರಿ ಬೇಕಾದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀನಿ ನಾನೀಗ. ಬಡ್ಡಿ ಮುರಿಯಕ್ಕೆ ಯಾರಿಗೆ ಅಧಿಕಾರ ಇಲ್ರಿ. ಎಲ್ ಐ ಸಿ ಇನ್ಸೂರೆನ್ಸ್ ಮಾತ್ರ ಯಾರಿಗೆ ಮುರಿಯಕ್ಕೆ ಪರ್ಮಿಷನ್ ಇಲ್ಲ.
ಅಲ್ಲ ಸರ್.
ನೀವು ಮಾಡ್ತಿರೋದೇ ಇಲ್ಲಿಗಲ್ಲು, ನೀವು ಮಾಡ್ತಿರೋದೇ ಇಲ್ಲಿಗಲ್ಲು. ವಾರದ ಬಡ್ಡಿ ಈಗ ಸುಗ್ರೀವಾಜ್ಞೆ ಆಗೈತಿ, ಅದು ನಿಮ್ಗೆ ನೆನಪಿರ್ಲಿ.
ಹ್ಮ್ ಹೌದು.
ವಾರದ ಬಡ್ಡಿ ಯಾವ ಯಾವ ಇದಾವ ಲೈಸೆನ್ಸ್ ಇದ್ರೆ ಮಾತ್ರ ಅದು ಅನ್ವಯ ಆಗ್ತಾವ, ಲೈಸೆನ್ಸ್ ಇರ್ಲಾರ್ದಕ್ಕೆ ಮಾತ್ರ ಅನ್ವಯ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಾದ್ರೆ, ಅದು ಗೊತ್ತಿದ್ರು ನಾನು ಕಟ್ಕೊಂತ ಹೊಂಟೀನಿ. ಆದ್ರೆ ನಾನು L I C insurance L I C ಇನ್ಸೂರೆನ್ಸ್ ನಾನು ಬಡ್ಡಿ ಮುರಿದೋದಕ್ಕೆ ನಮ್ಗೆ ಸ್ವಲ್ಪ ಭಾಳ ಸಿಟ್ಟು ಬರಕತ್ತೆ ಸರ್.
ನಮ್ ಲೈಸೆನ್ಸ್ ಇದೆ ಅಲ್ಲ ಸರ್, ನಮ್ licence ಇಲ್ಲ ಅಂತೀರ ನೀವು?
ನಮಗೆ ನಾವು ದುಡ್ಡು ಆದ್ ಸರ್, ಅದು ನೂರು ರೂಪಾಯಿ ಬೇಕು ಸಂಪಾದನೆ ಮಾಡ್ಬೇಕಾದ್ರೆ ಕಷ್ಟ ಐತಿ.
ಅಲ್ಲಲ್ಲ, ಇಲ್ಲಿ ಕೇಳಿ ಅಣ್ಣ, ಇಲ್ಲಿ. ಹೌದೌದು. ನಿಮ್ಮ ಹೆಸರು ಏನಂದ್ರಿ?
ರವಿಕುಮಾರ್. ಹ್ಞೂ ರೀ
ರವಿಕುಮಾರ್ ಸರ. ನೀವು ನಮ್ದು ಲೈಸೆನ್ಸ್ ಇಲ್ಲ ಅಂತೀರಾ ನೀವು?
ಹ್ಞೂ ರೀ ಇಲ್ರಿ.
ಹಾ, ನಿಮ್ಮಲ್ಲಿ ಡೌಟ್ ಇದೆ ನಮ್ಗೆ ಲೈಸೆನ್ಸ್ ಇಲ್ಲ ಅಂತ?
ಆರ್ ಬಿ ಐ ಲೈಸೆನ್ಸ್ ಆದ್ರ ನಿಮ್ಮ ಹತ್ರ ಆರ್ ಬಿ ಐ ಲೈಸೆನ್ಸ್ ಐತ್ರಿ?
ಹಾ, ಮತ್ತೆ ಸರ, karnataka ದಲ್ಲಿ ಇಷ್ಟೆಲ್ಲ ನಾವು ಸಾಲ ಕೊಡ್ತೀವಿ, ಯಾರಾದ್ರೆ ಲೈಸೆನ್ಸ್ ಇರ್ಲಾರ್ದ ನಿಮ್ಗೆ ಮಾಡ್ತಾರ?
ಕರೆಕ್ಟ್ ಸರ್. ಅದು ಪ್ರೂಫ್ ತೋರಿಸಲಿ ಈಗ ನಿಮ್ಗೆ.
ಹಾ,
ಬಹಳ
ಆ R B I R B ಐಗೆ R T I application ಹಾಕೊಂಡು ಆರ್
control ತಗೋಬೇಕು.
ನೀವು ಬೇಕಾದ್ರೆ ಆಟಿ ಹಾ
ಸುಂದರ ಆರ್ ಬಿ ಐಗೆನೆ ಆರ್ ಟಿ I ಹಾಕೊಂಡು ಕೇಳಿದ ಮೇಲೆ ಇನ್ಫಾರ್ಮೇಶನ್ not found ಅಂತ ರೀ ರೀ ಲೆಟರ್ ಕೊಟ್ಟದ್ದ ನಾವು ನೋಡಿದ್ಮ್ಯಾಗ ನಾವು ಹೇಳ್ಬೇಕಾಗ್ತದೆ.
ಹಾ ಹಾ ಎಲ್ಲಿ ತೋರಿಸಿ ಸರ್ ನನಗೆ ಒಂದ್ಸತಿ.
ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
ಹಾ, ನಾನು ಲೈಸೆನ್ಸ್ ಇಲ್ಲ ಕರ್ನಾಟಕದಲ್ಲಿ ಇಷ್ಟು ಕೋಟಿ ಬ್ಯಾಂಕಲ್ಲಿ ಇಷ್ಟು ಸಾಲ ಕೊಡ್ತಿದ್ದಾರೆ, ಯಾವ್ಯಾವ ಬ್ಯಾಂಕ್ ಅಂತ
ನಾ ಎಲ್ಲ ನೋಡಿ ಬಿಡ್ರಿ ಸರ್, ಅದನ್ನೇನು ನೋಡೋ ಅವಶ್ಯಕತೆ ಇಲ್ರಿ ಈಗ. ನಾವು ಈಗ ಅಲ್ರಿ
ಇಲ್ಲಿ ನೋಡಿ. ಈಗ ಇಷ್ಟು ಇಷ್ಟು ಬ್ಯಾಂಕ್ ಅಲ್ಲಿ ನಮ್ದು ಒಪ್ಪಂದ ಆಗಿದೆ. ನೀವು ಸದಸ್ಯರಿಗೆ ಸಾಲ ಕೊಡಿ, ಅವ್ರ ಕಡೆಯಿಂದ ರಿಕವರಿ ಮಾಡಿಸ್ಕೊಡ್ತೀವಿ ನಾವು ನಿಮ್ಗೆ ಅಂತ.
ಆಗ್ಯದಲ್ರಿ, ಆಗೈತ್ರಿ. ಈಗ ಯಾವುದೇ ಬ್ಯಾಂಕಿಗಾದ್ರೂ ಆರ್ ಬಿ I ಅಂಡರ್ನಾಗ ಬರೋ ಬ್ಯಾಂಕ್ಗಳು ಲೈಸೆನ್ಸ್ ತೆಗಿಸ್ಕೊಂಡ್ ಬಂದ್ರು ಅವರು ವಾರ ಕಲೆಕ್ಷನ್ ಮಾಡಕ್ ಅವ್ರಿಗೆ ಪರ್ಮಿಷನ್ ಇಲ್ಲ.
ಹಾ ಹಾ ಯಾವುದು ರೀ?
ಯಾವುದೇ ಬ್ಯಾಂಕ್ ಇರಲಿ, ದೇಶ ಇಡೀ ದೇಶದಾಗ ಎಸ್ ಬ್ಯಾಂಕ್ ಅವಂದ್ರು ಅವಕ್ಕೆ ಆರ್ ಬಿ ಐ ಪರ್ಮಿಷನ್ ಕೊಡ್ಬೇಕಾದ್ರೆ ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ರಿಕವರಿ ಮಾಡಕ್ಕಷ್ಟೇ ಅವಕಾಶ ಕೊಡ್ತದ ಹೊರತಾಗಿ ವಾರದ ಕಂತು ಮಾಡಿ ಕೇಳಕ ದೇಶದ ಮೇಲೆ ಯಾವ ಬ್ಯಾಂಕ್ಗಳಿಗೆ ಅಧಿಕಾರ ಇಲ್ಲ.
ಹಾ ಹಾ ನಮ್ಮಲ್ಲಿ ಸರ್ ಸ್ಟಾರ್ಟಿಂಗ್ ನಾವು ಇವತ್ತೇನೋ ನಿಮ್ದು ವಾರಕ್ಕಂತ ಮಾಡಿಲ್ಲ ಇದು.
ಹ್ಞೂ ರೀ, ಅದ ಮಾಡ್ರಿ ಸರ್. ಇಷ್ಟು ದಿನ ಯಾವ್ದು ಸಮಸ್ಯೆ ಇದ್ದಿದ್ದಿಲ್ಲ, ಇಷ್ಟು ದಿನ ಜನ ಒಂದ್ ಲೆಕ್ಕದಾಗ ಹೊಂಟಿದ್ರು.
ಇಷ್ಟು ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಿಂದ ನೀವು ಸಂಘ ಸುಮಾರು ಎಷ್ಟು ಒಂದು ಹತ್ತು ವರ್ಷ ಆಯ್ತಾ ಮಾಡಿ?
ಹನ್ನೊಂದು ವರ್ಷ ರೀ, ಹನ್ನೊಂದು ವರ್ಷ.
ಹಾ, ಹನ್ನೊಂದು ವರ್ಷ. ಹನ್ನೊಂದು ವರ್ಷ ಸ್ಟಾರ್ಟಿಂಗ್ ನಾವು ಸಂಘ ಮಾಡುವಾಗನೂ ಹೇಳಿದಾರೆ ನಿಮ್ಗೆ, ನಮ್ದು ವಾರ ವಾರ ಇಪ್ಪತ್ತು ಇಪ್ಪತ್ತು ರೂಪಾಯಿ ನೀವು ಸೇವಿಂಗ್ ಮಾಡ್ಬೇಕು, ನಿಮ್ದು ವಾರ ಸಾಲ ಕೊಟ್ಟಿದ್ದು ವಾರ ವಾರ ಕಟ್ಟೋದಿದೆ ನಮ್ಮಲ್ಲಿ ಅಂತ.
ಅದು ಕೊಟ್ಟಂತ ಹೇಳಾರ ಬಿಡ್ರಿ. ಅದೇ ಹೇಳೇ ಕೊಟ್ಟಾರ ಬಿಡ್ರಿ.
ಹಾ, ಸ್ಟಾರ್ಟಿಂಗ್ ನಿಂದಾನೇ ಇದೆ ನಮ್ದು ಇದು.
ಈಗ ಸರ, ಈಗ
ಕಟ್ಟಿವಿ ನಾವು, ಕಟ್ಟಿಗೆಂತಾನೆ ಕೊಟ್ಟಪ್ಪ.
ಯಾಕೆ ಇವಾಗ ನೀವು ಸೆಂಟರ್ ಮಾಡಿದ್ರಿ ಸರ್?
ಹೋದ ತಿಂಗಳ ಇದ್ದ ಕಾನೂನು ಈ ತಿಂಗಳು ಇರಲ್ರಿ.
ಏನ
ಈಗ ದೇಶದ ಮೇಲೆ ನಾವು ಒಂದು ಸಂವಿಧಾನದ ಸಂವಿಧಾನ ಲೆಕ್ಕಕ್ಕ ಕಾನೂನು ಏನಾದ ಅಂದ್ರೆ ಜನರ ಜನಸಾಮಾನ್ಯರು ನಾವು ಅದೇ ರೀತಿ ಬದುಕ್ಬೇಕು. ನಾವು ಹೋದ ತಿಂಗಳ ಏನ್ ಕಾನೂನು ಇರ್ತಂದ್ರೆ ಅದೇ ರೀತಿ ಬದುಕ್ಬೇಕು.
ಅಲ್ಲ, ಹೌದು ಅಲ್ಲ ಸರ್, ನಾವು ನಾವು ಬ್ಯಾಂಕ್ ಅಲ್ಲಿ ಒಪ್ಪಂದ ಮಾಡ್ಕೊಳ್ಳುವಾಗ ಬ್ಯಾಂಕ್ ಅಲ್ಲಿ ನಾವು ಒಪ್ಪಂದ ಮಾಡ್ಕೊಳ್ಳುವಾಗ ನಮ್ದು ಒಪ್ಪಂದನೇ ಹಂಗೆ ಇದೆ ಬ್ಯಾಂಕಿಗೆ ನಮಗೆ.
ಈ ತಿಂಗಳ ಏನ್ ಕಾನೂನು ಬಂದ್ರೆ ಅಂದ್ರೆ ಅದನ್ನ ಪಾಲನೆ ಮಾಡ್ಕೊಂಡೆ ಹೋಗ್ಬೇಕು ನಾವು. ನೋಡ್ರಿ
ಬಿ ಸಿ ನಾವೇನು ಮಧ್ಯವರ್ತಿಯಾಗಿ ಏನ್ ಕೆಲಸ ಮಾಡ್ತವಲ್ಲ, ಅವ್ರು ಒಪ್ಪಂದ ಮಾಡ್ಕೊಳ್ಳುವಾಗ ಹಂಗೆ ಕೊಟ್ಟಿದ್ದಾರೆ ನಮಗೆ ಅವರು.
ಏನಂತ ಆಗ್ಯದ. ಹೌದ್ರಿ, ಹಂಗ ಅವ್ರು ಮಾಡ್ಯಾರ ಸರ್, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಆಗ್ತದ್ರಿ.
ಹಾ ಹಾ
ವಾರದ ಬಡ್ಡಿ ನೀವು ವಾರದ ಕಲೆಕ್ಷನ್ ನೀವು ಮಾಡ್ರಿ ಅಂತೇಳಿ ಆ ಬ್ಯಾಂಕ್ನವ್ರು ನಿಮ್ಗೆ ಏನಾದ್ರು ಪರ್ಮಿಷನ್ ಕೊಟ್ರು ನಾವು ಅವ್ರ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗ್ತದೆ.
ಹೌದು. ಮತ್ತೆ ವಾರದ ಕಲೆಕ್ಷನ್ ಇಷ್ಟು ದಿನ ಇಷ್ಟು ವರ್ಷ ಹೆಂಗ್ ನಡ್ಕೊಂತ ವಾರದ ಕಲೆಕ್ಷನ್ ಇಲ್ಲ ಅಂದ್ರೆ?
ಅದೇ ಹೇಳ್ದ್ನಲ್ರಿ, ಹೋದ್ ತಿಂಗಳಿದ್ದ ಕಾನೂನು ಈ ತಿಂಗಳು ಇರಲ್ಲ, ವಾರದಿಂದ ವಾರ ಚೇಂಜ್ ಆತ.
ಹಾ, ವಾರದ ವಾರದ ಕಲೆಕ್ಷನ್
ಆ ಹನ್ನೊಂದು ವರ್ಷದಿಂದ ಯಾರು ಕೇಳಿದ್ದಿಲ್ಲ ನಿಮ್ಮನ್ನ, ಹನ್ನೊಂದು ವರ್ಷದಿಂದ ಯಾರು ಪ್ರಶ್ನೆ ಮಾಡೋರು ಇದ್ದಿದ್ದಿಲ್ಲ.
ಯಾವುದು ಸರ್? ಹನ್ನೊಂದು ವರ್ಷ ಹನ್ನೊಂದು ಹನ್ನ ಹನ್ನೊಂದು ವರ್ಷ ಅಲ್ಲ, karnataka ತುಂಬಾ ನಡೀತಿದೆ ಸರ್.
ಈಗ ಪ್ರಶ್ನೆ ಇಡೀ karnataka ತುಂಬಾ ನಡೆದದ ಈಗ. ನಾನೇ ಹನ್ನೊಂದು ವರ್ಷದಿಂದ ನಾನೇ ಕೇಳಿಲ್ಲ, ಈಗ ನಾನೇ ಕೇಳಕತ್ನಲ್ರಿ, ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ತಂದು ಕೊಡ್ರಿ, ನಾನು I D B I ಬ್ಯಾಂಕಿಗೆ ಹಾಕ್ತೀನಿ ಅಂತ ನಾನೇ ಕೇಳೇನ್ರಿ ಅವತ್ತು ಮುಂಜಾನೆ ಮೇಡಮ್ ಅವ್ರನ್ನ.
ಅಲ್ಲ ಅಲ್ಲ, ಇಲ್ಲಿ ನೋಡಿ, ನೀವು ಮುಂಜಾನೆ ಕೇಳಿ ನಿಮ್ ಏನ್ ತಪ್ಪಂತ ನಾನು ಹೇಳ್ತಿಲ್ಲ ಸರ್.
ಹ್ಞೂ ರೀ, ಹ್ಞೂ ನಾನು ಲೆಕ್ಕ ಕೇಳಕತ್ತೀವಿ ಅಷ್ಟೇ, ನಾವು ಯಾರನ್ನೇನು ಕೇಳಕತ್ತಿಲ್ಲ.
ನೀವು ತಪ್ಪ ನೀವು ಕೇಳ್ತಿರೋ ತಪ್ಪಂತ ಏನ್ ಹೇಳ್ತಿಲ್ಲ ನಿಮಗೆ.
ಹ್ಞೂ ರೀ ಹ್ಞೂ ರೀ ಅದು ಸರ, ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಯಾರು ಕೇಳ್ತದಿಲ್ರಿ.
ಹಾ, ನೀವು ಹನ್ನೊಂದು ವರ್ಷ
ಅವ್ರು ಮೇಡಮ್ ಅವ್ರು ಏನಂದ್ರಿ, ನಾಲ್ಕು ಲಕ್ಷ ತೊಗೊಂಡಿದ್ವಿ ಒಮ್ಮೆಲೆ ಕಟ್ಟಿ ಬಿಡಂದ್ರಿ.
ಹಾ ಅಲ್ಲ, ಒಮ್ಮೆಕ ಕಟ್ಟ.
ತಡ್ರಿ ತಡ್ರಿ ಅಂದ್ರಲ್ಲ, ನಾ ಏನಂದೆ ಅದಕ್ಕ, ನೋಡ್ರಿ ನೀವು ನನ್ನ ಕೈಯಾಗ ಕ್ಯಾಶ್ ಕೊಟ್ಟಿಲ್ಲ, ಅಕೌಂಟ್ ಥ್ರೂ ಹಾಕಿರಲ್ಲ ನೀವು, ಅಕೌಂಟ್ ಪಾಸ್ಬುಕ್ ನನಗೆ ಕೊಡ್ರಿ, ನಾನು ಹೋಗಿ ಇವತ್ತು ಕಟ್ಟಿ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿದೆ ನಾನು.
ಇಲ್ಲಿ ನೋಡಿ ಸರ್, ನೀವು ನೀವು ನಾಲ್ಕು ಲಕ್ಷ ರೂಪಾಯಿ ಅವ್ರು ಕೊಟ್ಟಿರಂದ್ರ ನೀ ನೀವು ತಗೊಂಡು ಕಟ್ತೀರಿ. ಏನ್ ನಾವು ನಾವು ಮನೇಲಿ ಕೊಟ್ಟಿದ್ದ?
ಕಟ್ತೀವಿ ಅಷ್ಟೇ ಆದ್ರಿ, ಅಷ್ಟೇ ಐತಿ.
ಹಾ, ನೀವು ಕಷ್ಟ ಇದೆ ಅಂತ ಪಾಪ ತಗೊಂಡಿರಿ.
ಮತ್ತ
ನಾವು ಸರ ನಾಲ್ಕು ಲಕ್ಷ ಕೊಡ್ಬೇಕಾದ್ರೆ ಅದಕ್ಕೆ ನಾವು ರಿಕವರಿ ಕರೆಕ್ಟಾಗಿ ಮಾಡಿದ್ರಷ್ಟೇ ಕೊಡ್ತಾರ ಹೊರತಾಗಿ ನಾವು ಮಾಡ್ಲಾರ್ದಿದ್ರೆ ಕೊಡಲ್ರಿ ಯಾರು.
ಹಾ, ಇಲ್ಲಿ ಹಾ ಹಾ ಮತ್ತೆ ನೀವು ನೀವು ಬರೀ ಐವತ್ತು ಸಾವಿರ ರೂಪಾಯಿ ತಗೊಂಡು ಕೇಸಿ ಡ್ಯೂ ಮಾಡಿದ್ರಪ್ಪ ಅಂದ್ರೆ ನೀವು ನಾಲ್ಕು ಲಕ್ಷ ರೂಪಾಯಿ ಸಿಗ್ತಿತ್ತಾ?
ನಾವು ಮಾಡ್ಲಾರ್ದಿದ್ರೆ ಕೊಡಲ್ಲ.
ಎಲ್ಲಿ ಸಿಗ್ತದೆ?
ಹಾ, ಒಂದ್ ಲಕ್ಷ ರೂಪಾಯಿ ತಗೊಂಡು ಡ್ಯೂ ಮಾಡಿದ್ರೆ ನಾಲ್ಕು ಲಕ್ಷ ರೂಪಾಯಿ ಸಿಗ್ತಿತ್ತಾ ನಿಮ್ಗೆ? ನಿಮ್ದು ಬ್ಯಾಂಕ್.
ಯಾರ ನೋಡ್ರಿ, ಕಟ್ಲಕಪ್ಪ ಅಂತಂದ್ರೆ ಇದೇ ಇಲ್ಲಿ ಎಸ್ ಬಿ I bank ಇನ್ನೊಂದ್ ಬೇಕು ಯಾರು ಕೊಡಲ್ರಿ.
ಹಾ ಮತ್ತೆ ನಿಮ್ ರಿಕವರಿ ನಿಮ್ದು ಸಿಬಿಲ್ ಸ್ಕೋರ್ ಅಲ್ಲಿ ಏನ ಅದಕ್ಕೆ ಅದಕ್ಕೆ ಕನೆಕ್ಟ್ ಏನಿದೆ ಆ ಕನೆಕ್ಟ್ ಮೇಲ್ಗಡೆನೆ ನಿಮ್ದು ವ್ಯವಹಾರ ನಡೀತಿದ್ದಲ್ಲ ಸರ್.
ರಿಕವರಿ ಕರೆಕ್ಟ್ ಆಗಿದ್ರೆ ಮಾತ್ರ ಕೊಡ್ತಾರೆ ಯಾರಾಗ್ಲಿ. ನಡಿಲ್ರಿ, ಈಗ ಏನಾಯ್ತ್ರಿ ಸರ್ ಈಗ ಅದ ನಾವು ಮುಂದೆ ಅದ ನಂತರ ನಾವು ಮುಟ್ಟಿಲ್ರಿ ಬುಕ್ ಮಾತ್ರ ಅವರೇ ಬರ್ದದ್ದು.
ಹಾ ಅಲ್ಲ ಅಲ್ಲ ನೀವು ಅಲ್ಲ ನೀವು ತೋಟದಲ್ಲಿದ್ರಿ, ನಾನು ಹೇಳ್ತೀನಲ್ಲ ಸರ್,
ನಾನು ತೋಟಾಗಿರ್ತೀನಿ, ನಿನ್ನೆ ನೈಟ್ ಬಂದೀನಿ ರಾಯಚೂರಿಂದ. ಇವ್ರು ನೋಡಿ ಅವ್ರು ಬರ್ದಿಗೆ ಅಷ್ಟು ಎಷ್ಟು ಬರ್ದಾರ ಅಷ್ಟು ಕೊಟ್ಟು ಕಳ್ಸ್ಯಾರ ಅವ್ರು.
ಅಷ್ಟ್ ಕಳ್ಸ್ಯಾರ ಅವ್ರು ಕಳ್ಸ್ಯಾರ, ಅಮ್ಮಂದೇನ್ ತಪ್ಪಿಲ್ಲ ಪಾಪ. ನೀವ್ ಯಾಕೆ
ಹೌದ್ರಿ, ಈಗ ನಾ ನಮಗ್ ಫೋನ್ ಮಾಡಿ ಅಷ್ಟು ಬರ್ದ್ರಿ ಇಷ್ಟು ಬರ್ದ್ರಿ ಅಂತಂದ್ರೆ ಏನಾಗ್ಬಿಡ್ತೀರಿ ಸರ್, ಎಲ್ಲ ಕಟ್ಟಿಬಿಡಂದ್ರೆ ಅದಕ್ಕೆ ಆಯ್ತು ರೀ, ನೀವು ಕೇಳಿದ್ ಕರೆಕ್ಟ್ ಐತೆ, ನೀವು ಕೇಳಿದ್ ನಾನು ಅಲ್ಲಿ ಏನದಲ್ಲ.
ಹ್ಮ್ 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 ಹ್ಮ್
ನಾನು ನನಗೂ ರಾಯಚೂರಿಗೆ ಎರಡು ಕೇಸ್ ಇದಾವೆ, ನಾನು ವಾರದಾಗ ಎರಡು ಸಲ ಹೋಗ್ತಿರ್ತೀನಿ.
ಹ್ಮ್ ಹ್ಮ್
ನಾನು ಹೋಗ್ತೀನಲ್ರಿ, ನಾನು I D B I ಬ್ಯಾಂಕಿಂದ ಸಿ ಅದು ಸಿ ಸಿ ಖಾತೆ ಅದಲ್ಲ, ಅದ್ರದ್ದು ನಾನು ಸ್ಟೇಟ್ಮೆಂಟ್ ತೆಗಿಸ್ಕೊಟ್ಬಿಡ್ರಿ, ಅಲ್ಲಿಗೆ ಹೋಗಿ ನಾನು ಕಟ್ಟಿಬಿಡ್ತೀನಿ ಒಂದೇ ಸರ್ತಿ ನಾನು ಕ್ಲೋಸ್ ಮಾಡ್ತೇನೆ.
ಹ್ಮ್ ಹ್ಮ್
ನಾನು ಉಳಿತಾಯನೇ ನಲವತ್ತೈದು ಸಾವಿರ ರೂಪಾಯಿ ಆದ್ರೆ ಈಗ ಅದ್ರಾಗ ನೀವಂತ್ರ ಉಳಿತಾಯಕ್ಕೆ ಏನು ಕೊಡ್ಲಿಲ್ಲ ನೀವು.
ಹ್ಮ್ ಯಾವ್ದು ಬಂದಿದೆ ಸರ್? ಇವಾಗ ಬಂದಿದೆ. ನೀವು ಯಾರು ಅಮ್ಮ ಅಮ್ಮನ
ಬೇಡ ಬಿಡ್ರಿ,
ಇಲ್ಲ, ಅವತ್ತು
ಕೇಳಿ.
ಅದೇ ಹನ್ನೊಂದು ವರ್ಷ ಆಯ್ತು ಬಿಡ್ರಿ, ಅವ್ರು ಬರೋದಿಲ್ಲ.
ಬಂದದಲ್ರಿ. ಅವತ್ತಲಿದ್ದ ತಾಳಲಿದ್ದಂತ್ರ ನಮಗ್ ಒಂದ್ ರೂಪಾಯಿ ಬಂದಿಲ್ಲ,
ಅವ್ರ
ಅಲ್ಲ ಅವ
ಈಗ ಬಂದ.
ಮೇಡಮ್ ಅವ್ರು ಮೊನ್ನೆ ಕೇಳಿದ್ರೆ ಮೊದಲು ಕೊಟ್ಟಾರ ನಿಮ್ಗಂತ ಹೇಳ್ತಾರ ಅವ್ರು, ನಮಗ
ಅಲ್ಲ
ಏ,
ವಾದ ಮಾಡ್ತಾರೆ.
ಇವಾಗ ನಿಮಗೆ ಬಂದಿದೆ, ಅಮ್ಮನ ಕೇಳ್ಬೇಕಿದ್ರ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ನಾನು ಗುಂಪು ಮಾಡ್ಬೇಕು, ನಾನು ಇದ್ದೀನಿ, ಯಾ ಕೊಟ್ಟಿಲ್ಲ.
ಕೊಟ್ಟಾರ ಕೊಟ್ಟಿರ್ತಾರ ಅಂತ ಹೇಳ್ತಾರೆ. ಅದಕ್ಕೆ ಮೇಡಮ್
ಇಲ್ಲ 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 ಇಲ್ಲ, ನಾನು
ಇವಾಗ ಇವಾಗ ಬಂದಿದೆ ಅಮ್ಮ ಒಂದ್ ಎರಡು
ನೀವು ಕೊಡೋದು ಬ್ಯಾಡ್ರಿ, ಏನದು ಬ್ಯಾಡ್ರಿ, ನಮ್ಮ ಸಾಲ ನಾವು ಮುಟ್ಸಿಂತೀವಿ, ನಮ್ಮ ಬ್ಯಾಂಕಿನ ಸ್ಟೇಟ್ಮೆಂಟ್ ತಂದು ಕೊಡ್ರಿ, ಕಟ್ಟಿ ಕೊಡ್ತೀವಿ, ಎಲ್ಲ ಕ್ಲೋಸ್ ಮಾಡಿ ಬಿಡ್ತೀನಿ ಅಂತ ಹೇಳೀನಿ ನಾನು.
ಮೇಡಮ್
ಕುಂದ್ರಪ್ಪ.
ಕೊಟ್ಟಿಲ್ರಿ ಅವ್ರು ಯಾರು ಕೊಟ್ಟೇ ಇಲ್ಲ. ಅವಾಗ ಕೊಟ್ರು ಕೊಟ್ರು ಅಂತ ಹೇಳಿದ್ರೆ ನಮ್ಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಫೋನ್ ಮಾಡಿ ಫೋನ್ ಮಾಡಿ ಫೋನ್.